Social Democratic Party of India Mandya ಜಿಲ್ಲಾ ವತಿಯಿಂದ ಶ್ರೀರಂಗಪಟ್ಟಣದ ಶಾಸಕರಾದಂತಹ ಬಂಡಿ ಸಿದ್ದೇಗೌಡರ ಒಂದು ಅಸಂವಿಧಾನಿಕ ನಡವಳಿಕೆಯ ವಿರುದ್ಧ ಅವರ ಶಾಸಕ ಸ್ಥಾನವನ್ನು ಅನರ್ಹಗೊಳಿಸಬೇಕು ಅಂತ ಹೇಳಿ ಬೇಡಿಕೆಯನ್ನಿಟ್ಟುಕೊಂಡು ಈ ಪ್ರತಿಭಟನೆಯಲ್ಲಿ ನೆರೆದಿರುವಂತಹ ಎಲ್ಲ ಹೋರಾಟಗಾರರೇ, ಒಡನಾಡಿಗಳೇ, ಕರ್ನಾಟಕ ಜನಶಕ್ತಿಯ ಎಲ್ಲ ನಾಯಕರೇ, ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿ ಎಲ್ಲ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಕಾಂಗ್ರೆಸ್ನ ಪರಮೋಚ್ಚ ನಾಯಕರಾದ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ನ ಒಂದು ಸಭೆಯಲ್ಲಿ ಮಾತನಾಡ್ತಾ ಕಾಂಗ್ರೆಸ್ಗೆ ತೊಂದರೆ ಆಗ್ತಾ ಇರುವಂತದ್ದು ಕಾಂಗ್ರೆಸ್ನಲ್ಲಿರುವಂತಹ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಮೆಂಟಾಲಿಟಿ ಇರುವಂತಹ ಜನರು, ಅವರಿಂದ ಆಗಿರ್ತದೆ ಈ ತೊಂದರೆ ಆಗ್ತಾ ಇರುವಂತದ್ದು. ಹಾಗಾಗಿ ಕಾಂಗ್ರೆಸ್ನಲ್ಲಿ ಸೇರ್ಕೊಂಡಿರುವಂತಹ ಅಥವಾ ಕಾಂಗ್ರೆಸ್ನಲ್ಲಿ ಇದ್ದು ಬಿಜೆಪಿಯ ಮತ್ತು ಆರ್ ಎಸ್ ಎಸ್ ನ ಮನಸ್ಥಿತಿ ಇರುವಂತವ್ರನ್ನ ಅವ್ರನ್ನ ಹೊರ ಹಾಕ್ದೆ ಈ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಅಂದ್ರೆ ರಾಹುಲ್ ಗಾಂಧಿ ಬಗೆ ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ, ಕಾಂಗ್ರೆಸ್ನ ಒಳಗೆ ಆರ್ ಎಸ್ ಎಸ್ ಗಳು ಮತ್ತು ಬಿಜೆಪಿ ಅವರು ಇದ್ದಾರೆ. ಅದೇ ಮನಸ್ಥಿತಿಯ ಒಬ್ಬ ವ್ಯಕ್ತಿ ಆಗಿರ್ತದೆ ರಮೇಶ್ ಬಂಡಿಸಿದ್ದೇಗೌಡ. ಅದು ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಅದು ಬಾಯಿಗೆ ಬಂದಿದ್ದು, ಅವರ ಹೃದಯದಲ್ಲಿ ಯಾವತ್ತೂ ಇರ್ತದೆ ಅದು. ಅದು ಫ್ಯೂಡಲ್ ಮನಸ್ಥಿತಿ ಅಂತ ಹೇಳ್ತಾರೆ, ಜಾತಿವಾದಿ ಮನಸ್ಥಿತಿ, ಫ್ಯೂಡಲ್ ಮನಸ್ಥಿತಿ, ಮನುವಾದಿ ಮನಸ್ಥಿತಿ ಅಂತ ಹೇಳಿ ಅದು ಬಾಯಲ್ಲಿ ಬಂದ್ಬಿಡ್ತು ಮೊನ್ನೆ. ಅತ್ಯಂತ ಘೋರ. ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಬಹಿರಂಗವಾಗಿ ಎಲ್ಲರ ಮುಂದೆ ಸಾಬ್ರಿಗೇನಾದ್ರೂ ಜಮೀನ್ ನೀನ್ ಮಾಡ್ಕೊಟ್ರೆ ಬಗರ್ ಹುಕುಂದು ನಿನ್ಗೆ ನೇಣಾಕ್ತೀನಿ ಅಂತ ಹೇಳ್ತಾರಲ್ಲ, ಎಂತ ಧೈರ್ಯ ಇವರಿಗೆ. ಸಿದ್ದರಾಮಯ್ಯನವರಿಗೆ ನಿಮಗೆ ಜನಪರ ಕಾಳಜಿ ಅಂತ ಇದ್ರೆ, ನೀವು ನಿಜವಾಗ್ಲೂ ಒಬ್ಬ ಪ್ರಜಾಪ್ರಭುತ್ವವಾಗಿ ವಾದಿಯಾಗಿದ್ರೆ, ಒಬ್ಬ ಸಮಾಜವಾದಿ ಆಗಿದ್ರೆ, ಇಂಥ ಗೂಂಡಾ ಶಾಸಕನನ್ನ, ಇಂಥ ಸಂವಿಧಾನ ವಿರೋಧಿ ಶಾಸಕನನ್ನ ತಕ್ಷಣ ಪಕ್ಷದಿಂದ ಹೊರಹಾಕಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು.
ಈ ರಮೇಶ್ ಬಂಡಿಸಿದ್ದೇಗೌಡ ವಿಧಾನಸೌಧದಲ್ಲಿ ನಿಂತ್ಕೊಂಡು ಏನಪ್ಪ ಪ್ರಮಾಣ ವಚನ ಸ್ವೀಕರಿಸಿದೆ ನೀನು? ಏನ್ ಪ್ರಮಾಣ ವಚನ ಸ್ವೀಕರಿಸಿದ್ದು? ಜಾತಿ ಮತ ಭೇದವಿಲ್ಲದೆ, ರಾಗ ದ್ವೇಷವಿಲ್ಲದೆ, ಜನಾಂಗದ ದ್ವೇಷವಿಲ್ಲದೆ ಸಂವಿಧಾನದ ಅಡಿಯಲ್ಲಿ ನಾನು ಕೆಲಸ ಮಾಡ್ತೀನಿ, ಯಾರೊಂದಿಗೂ ನಾನು ಭಿನ್ನಮತ ತೋರೋದಿಲ್ಲ ಅಂತ ಹೇಳಿ ವಿಧಾನಸೌಧದ ಮುಂದೆ ನಿಂತ್ಕೊಂಡು ಏಳು ಕೋಟಿ ಜನರ ಮುಂದೆ ಪ್ರಮಾಣ ವಚನ ಮಾಡಿ ಇವತ್ತು ಸಾಬ್ರಿಗೆ ಭೂಮಿ ಕೊಡಬೇಡಿ, ಸಾಬ್ರಿಗೆ ಭೂಮಿ ಕೊಟ್ರೆ ನೇಣು ಹಾಕ್ತೀನಿ ಅಂತ ಹೇಳಿ ಅಧಿಕಾರಿಗೆ ಕೊಲೆ ಬೆದರಿಕೆ ಹಾಕ್ತೀಯಲ್ಲ, ಏನ್ ಹೇಳ್ಬೇಕು ನಿಮ್ಮಂತವ್ರಿಗೆ? ಏನ್ ಸಂದೇಶ ಕೊಡ್ತೀರಿ ನಮ್ಮ ಯುವ ಜನತೆಗೆ? ಏನ್ ಸಂದೇಶ ಕೊಡ್ತೀರಿ ನಮ್ಮ ವಿದ್ಯಾರ್ಥಿಗಳಿಗೆ? ನೀವು ಒಬ್ಬ ಶಾಸಕ ಸ್ಥಾನ ಅಂತಂದ್ರೆ ಶಾಸನವನ್ನ ರೂಪಿಸುವಂತಹ ಆ ಪ್ರದೇಶದಲ್ಲಿ ಹೋದವರು ಅಂತ ಗೌರವ ನಿಮಗೆ, ಅಂತಹ ಗೌರವವನ್ನ ಮಣ್ಪಾಲ್ ಮಾಡ್ತೀರಿ. ಏನ್ ಸಂದೇಶ ಕೊಡ್ತೀರಿ ಈ ದೇಶದ ಈ ನಾಡಿನ ಯುವ ಜನತೆಗೆ ನೀವು? ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಗೌರವ ಅನ್ನೋದಿಲ್ವಾ ನಿಮಗೆ? ನಿಮಗೆ ಕಾನೂನುಬದ್ಧವಾಗಿ ಭೂಮಿ ಕೊಡ್ಲಿಕ್ಕೆ ಅಡೆತಡೆಗಳಿದ್ರೆ ಅದನ್ನು ಹೇಳಿ. ಬಗರ್ ಹುಕುಂ ಇದು ಎಲ್ರಿಗೂ ಸೇರಿದೆ, ಸರ್ಕಾರದ ನಿಯಮಾವಳಿ ಅದು. ಸರ್ಕಾರನೇ ಅರ್ಜಿ ಕರೆದಿರೋದು ಫಾರಂ ನಂಬರ್ ಐವತ್ತು, ಫಾರಂ ನಂಬರ್ ಐವತ್ಮೂರು, ಫಾರಂ ನಂಬರ್ ಐವತ್ತೇಳರಲ್ಲಿ. ಯಾರು ತಲತಲಾಂತರದಿಂದ ಭೂಮಿ ಇಲ್ಲದೆ ಉಳುಮೆ ಮಾಡ್ತಾ ಇದ್ರಿ, ಆ ಭೂಮಿಗೆ ನಾವು ಸರ್ಕಾರ ನಾವು ಸಕ್ರಮ ಮಾಡ್ಕೊಡ್ತೀವಿ ಅಂತ ಅರ್ಜಿ ಕರೆದಿದ್ದಾರೆ. ಆ ಅರ್ಜಿಗೆ ಎಲ್ಲರೂ ಹಾಕ್ತಾರೆ. ಅದಕ್ಕೆ ಜಾತಿ ಮತ ಭೇದ ಇಲ್ಲ, ಕಾನೂನುಬದ್ಧವಾಗಿದ್ರೆ ಅದನ್ನ ಕೊಡ್ಬೇಕು. ಇಂತಹ ಶಾಸಕನಿದ್ರೆ ಇಲ್ಲಿ ಮುಸಲ್ಮಾನರಿಗೆ ದಲಿತರಿಗೆ ಏನಾದ್ರೂ ನ್ಯಾಯ ಸಿಗ್ಬೋದಾ? ಖಂಡಿತ ನ್ಯಾಯ ಸಿಗಕ್ ಸಾಧ್ಯ ಇಲ್ಲ. ಇದು ಮನುವಾದದ ಮನಸ್ಥಿತಿ, ಇದು ಆರ್ ಎಸ್ ಎಸ್ ನ ಮನಸ್ಥಿತಿ. ಈ ರೀತಿ ಕೆಲವೊಮ್ಮೆ ಬಹಿರಂಗ ಆಗ್ತದೆ, ಕೆಲವೊಮ್ಮೆ ಇದು ಬಹಿರಂಗ ಆಗ್ತದೆ. ಒಳಗಡೆ ಎಷ್ಟು ವಿಷ ಇರ್ಬೋದು ಇವರಿಗೆ, ಮತ ಮಾತ್ರ ಬೇಕು ಇವರಿಗೆ. ಅದು ಈಗಾಗಲೇ ಮೇಡಮ್ ಹೇಳ್ದಂಗೆ ಎಲ್ಲಿ ನಿಂತ್ಕೊಂಡು ಬಂಡಿಸಿದ್ದೇಗೌಡ್ರೆ, ಚರಿತ್ರೆಯನ್ನೊಮ್ಮೆ ಓದಿ. ನಿಮ್ಮ ನಾಡಿನ ನಿಮ್ಮದೇ ನಾಡಿನ ಶ್ರೀರಂಗಪಟ್ಟಣದಲ್ಲಿ ಸರಿಸುಮಾರು ಮೂವತ್ತೆಂಟು ವರ್ಷಗಳ ಆಡಳಿತ ಮಾಡಿದ ಇಡೀ ವಿಶ್ವಕ್ಕೆ ಮಾದರಿಯ ಒಬ್ಬ ಆಡಳಿತಗಾರ ಇನ್ನೂರು ವರ್ಷದ ಕೆಳಗೆ ಬದುಕಿ ಹೋಗಿದ್ದ ಅನ್ನೋದನ್ನು ಓದಿ ತಿಳ್ಕೊಳ್ಳಿ. ಎಂತಹ ಆಡಳಿತವನ್ನು ಕೊಟ್ಟು ಗೊತ್ತೇನ್ರಿ? ಇಡೀ ಭಾರತದ ಇತಿಹಾಸದಲ್ಲಿ ಉಳುವವರಿಗೆ ಭೂಮಿಯನ್ನ ಕೊಡಬೇಕು, ಉಳುವವನೇ ಭೂಮಿ ಒಡೆಯ ಭೂಮಿಯನ್ನ ಕೊಡಬೇಕು ಕೊಟ್ಟಂತ ಒಬ್ಬ ಧೀರ ಇದ್ರೆ ಟಿಪ್ಪು ಸುಲ್ತಾನ್ ಕಣ್ರಿ. ನಿಮ್ಮ ಸಮುದಾಯದ ಒಕ್ಕಲಿಗರಿಗೆ ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಭೂಮಿ ಕೊಟ್ಟವ್ರು ಕಳ್ರಿ. ನೀನು ಒಕ್ಕಲಿಗ, ನೀನ್ ಗೌಡನ ಭೂಮಿ ಕೊಡಬೇಡಿ, ನೀನು ದಲಿತನ ಭೂಮಿ ಕೊಡಬೇಡಿ, ನೀನು ಹಿಂದುಳಿದವರ ಕುರುಬನ ಭೂಮಿ ಕೊಡಬೇಡಿ ಹೇಳಿಲ್ಲ ರೀ ಟಿಪ್ಪು ಸುಲ್ತಾನ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ಲಿಲ್ಲ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ರಾಜ ಆಗಿದ್ದ, ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಆದ್ರೂ ಕೂಡ ಒಬ್ಬ ರಾಜಧರ್ಮ ಪಾಲಿಸಿದ, ಉಳುವವನಿಗೆ ಭೂಮಿಯನ್ನು ಕೊಡ್ರಿ ಅಂತೇಳಿ ಕೊಟ್ಟ ಇತಿಹಾಸ ತಿಳ್ಕೊಳ್ಳಿ ನೀವು. ರೈತರಿಗೆ ನೀರಾವರಿಗೋಸ್ಕರ ಕನ್ನಂಬಾಡಿ ಕಟ್ಟೆಗೆ ಏನು ಅಸ್ತಿವಾರ ಹಾಕಿದ್ರು ಟಿಪ್ಪು ಸುಲ್ತಾನ್. ಈ ನಾಡಿನ ಮೂವತ್ತೈದು ಸಾವಿರ ಕೆರೆಕಟ್ಟೆಗಳಿಗೆ ಕೆರೆಕಟ್ಟೆಗಳನ್ನ ನಿರ್ಮಿಸಿದ್ದು ಟಿಪ್ಪು ಸುಲ್ತಾನ್. ಯಾಕೋಸ್ಕರ? ರೈತರಿಗೋಸ್ಕರ, ಬಡವರಿಗೋಸ್ಕರ. ಜಾತಿ ನೋಡ್ಲಿಲ್ಲ ಬಂಡಿ ಸಿದ್ದೇಗೌಡ್ರೆ, ಜಾತಿ ನೋಡ್ಲಿಲ್ಲ ಅವರು. ನೀರುಗಂಟಿಗಳ, ದಲಿತರನ್ನ ನೀರುಗಂಟಿಗಳಾಗಿ ನೇಮಿಸಿದ್ರು, ಏನು ನೀರಾವರಿ ಕೊಡ್ಲಿಕ್ಕೆ. ಇಂತಹ ಆಡಳಿತ ಚೈನಾದಿಂದ ರೇಷ್ಮೆಯನ್ನು ತರಿಸಿದ್ರು. ಇವತ್ತು ಮಂಡ್ಯ, ಕೋಲಾರ, ರಾಮನಗರ, ಈ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಈ ಸುತ್ತಮುತ್ತಲಿನಲ್ಲಿ ಇವತ್ತು ರೇಷ್ಮೆ ಬೆಳೀತಿದ್ರೆ ಆ ಬೆಳೆಗಾರರು ಇವತ್ತು ಟಿಪ್ಪು ಸುಲ್ತಾನ್ ನೆನೆಸ್ಕೋಬೇಕು. ಯಾಕಂದ್ರೆ ಇಲ್ಲಿ ಬರಗಾಲ ಇದ್ದಾಗ ಚೈನಾದಿಂದ ರೇಷ್ಮೆಯನ್ನ ಈ ನಾಡಿಗೆ ಪರಿಚಯಿಸಿದ್ರು ಟಿಪ್ಪು ಸುಲ್ತಾನ್. ಯಾರಿಗೋಸ್ಕರ? ರೈತರಿಗೋಸ್ಕರ. ಬಂಡಿಸಿದ್ದೇಗೌಡ್ರೆ, ಈ ರೇಷ್ಮೆ ಸಾಬರು ಬೆಳಿಬೇಡಿ, ಗೌಡ್ರು ಬೆಳಿಬೇಡಿ, ಒಕ್ಕಲಿಗರು ಬೆಳಿಬೇಡಿ, ದಲಿತರು ಬೆಳಿಬೇಡಿ ಅಂತ ಹೇಳಿಲ್ಲ ಕಣ್ರಿ. ಇತಿಹಾಸದಿಂದ ಪಾಠ ಕಲಿಯಿರಿ. ನಿಮ್ಮಂತವ್ರಿಗೆ ಬೇಸರ ಆಗ್ತಾ ಇದೆ ನಮಗೆ. ಮಾನ್ಯ ಚಲುವರಾಯ ಸ್ವಾಮಿ ಅವರು ನಮ್ಮನ್ನ ಕರೆದು, ನೀವೆಲ್ಲ ಕ್ಯಾಂಡಿಡೇಟ್ ಹಾಕ್ಬೇಡಿ, ದಯವಿಟ್ಟು ನೀವೆಲ್ಲ ಇವತ್ತು ಬೆಂಬಲಿಸ್ಬೇಕು ನಮ್ಗೆ, ನಮ್ಗೆಲ್ಲ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಪಕ್ಷಕ್ಕೆ ಓಟ್ ಹಾಕಿ ಅಂತ ಕೇಳ್ಕೊಂಡ ಮೇಲೆಗೆ ನಾವೆಲ್ಲ ಪಕ್ಷಾತೀತವಾಗಿ ಈಗಾಗಲೇ ಮೇಡಮ್ ಹೇಳಿದ್ರು, ನಿಮ್ಮನ್ನ ಬೆಂಬಲಿಸಿದ್ವಿ. ನಿಮ್ಮಿಂದ ಒಂದ್ ರೂಪಾಯಿ ನಾವು ಕೇಳಲಿಲ್ಲ. ಚಲುವರಾಯ ಸ್ವಾಮಿ ಅವರ ಹತ್ರ ಆಗ್ಲಿ ಯಾರ ಹತ್ರ ಆಗ್ಲಿ ಒಂದ್ ರೂಪಾಯಿ ಬೇಡಿಕೆ ಇರ್ಲಿಲ್ಲ. ನಾವು ಗೌರವಯುತವಾಗಿ ನಾವು ಎಲ್ಲರ ಬೆಂಬಲ ಕೊಟ್ಟು ಒಂದು ಜಾತ್ಯತೀತ ಸರ್ಕಾರ ಬರ್ಲಿ, ಒಂದು ಪ್ರಜಾತಂತ್ರ ಸರ್ಕಾರ ಬರ್ಲಿ ಅಂತ ಹೇಳಿ ಆಸೆ ಮಾಡಿ ನಿಮಗೆ ಓಟ್ ಹಾಕಿ ಗೆಲ್ಸಿದ್ರೆ ಇಂಥ ಮಾತುಗಳನ್ನ ಹೇಳ್ತೀರಾ? ಇಂಥ ಮನಸ್ಥಿತಿಯ ನಿಮ್ದು? ಮಾನ್ಯ ವಿಧಾನಸಭಾ ಅಧ್ಯಕ್ಷರಿಗೆ ನಾವು ಹೇಳುವಂತದ್ದು ಏನೋ, ವಿಧಾನಸೌಧದಲ್ಲಿ ನಿಮ್ಮ ಎದುರುಗಡೆಗೆ, ನಿಮ್ಮ ಕುರ್ಚಿ ಎದುರುಗಡೆಗೆ ಪೇಪರ್ ಬಿಸಾಕಿದ್ರು ಅಂತ ಹೇಳಿ ಹದಿನೆಂಟು ಎಂ ಎಲ್ ಎಗಳನ್ನ ವಜಾಗೊಳಿಸಿದ್ರಲ್ಲ, ಇವತ್ತು ಈ ದೇಶದ ಸಂವಿಧಾನಕ್ಕೆ ಅವರು ಏನು ಪ್ರಮಾಣ ವಚನ ವಿಧಾನಸೌಧದಲ್ಲಿ ನಿಮ್ಮೆದುರು ಸ್ವೀಕರಿಸಿದ್ರೆ ಅದಕ್ಕೆ ಅಪಮಾನ ಮಾಡಿದ್ದಾರೆ. ಆ ಕಾರಣಕ್ಕೆ ಅವರನ್ನ ನೀವು ವಜಾಗೊಳಿಸಬೇಕು. ಅದೇ ರೀತಿ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರು ಈ ಶಾಸಕನನ್ನ ವಜಾಗೊಳಿಸಬೇಕು, ನಿಮ್ಮ ಬದ್ಧತೆಯನ್ನ ನೀವು ತೋರಿಸ್ಬೇಕು. ಇನ್ನು ಯಾರಿಗೆ ಧಮಕಿ ಹಾಕಿರೋದು ಇವ್ರು? ಒಬ್ಬ ಕರ್ತವ್ಯ ನಿರತ ಅಧಿಕಾರಿಗೆ ನಿನ್ಗೆ ನೇಣು ಹಾಕ್ತೀನಿ ಅಂತ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಈ ಹಿಂದೆ ಕೂಡ ಅವರ ಅವರ ಮೇಲೆ ಒಂದು ಕೇಸ್ ಇದೆ. ಇದೇ ರೀತಿ ಒಬ್ಬ ಅಧಿಕಾರಿಗೆ ಧಮಕಿ ಹಾಕಿದ ಒಂದು ಎಫ್ I R ಆಗಿದೆ.
ಇವತ್ತು ಆ ಯಾವ ಅಧಿಕಾರಿ ಇದ್ದಾರೆ ಅವರಿಗೆ ನಾನು ಮನವಿ ಮಾಡೋದು, ನಿಮಗೆ ಮಾತ್ರ ಅವಮಾನ ಮಾಡಿದ್ದಲ್ಲ ಮಾನ್ಯ ಕಂದಾಯದ ಅಧಿಕಾರಿಗಳೇ, ಇಡೀ ರಾಜ್ಯದ ಇಡೀ ಉದ್ಯೋಗಿಗಳಿಗೆ ಕಾರ್ಯಾಂಗಕ್ಕೆ ಅವಮಾನ ಮಾಡಿದ್ದಾರೆ. ಆ ಕಾರಣಕ್ಕೆ ನೀವು ಈ ಎಂ ಎಲ್ ಎ ವಿರುದ್ಧ ನೀವು ಎಫ್ I R ಮಾಡಬೇಕು. ಒಂದು ಒಂದನೇದು ಬಹಿರಂಗವಾಗಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ಎರಡನೇದು ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಆ ಸೆಕ್ಷನ್ ಅಡಿಯಲ್ಲಿ ನೀವು ಕಂಪ್ಲೇಂಟ್ ಅನ್ನು ಕೊಡಬೇಕು. ಅದೇ ರೀತಿ ಮಂಡ್ಯ ಎಸ್ ಪಿ ಅವರಿಗೆ ನಾನು ಹೇಳುವಂತದ್ದು, ನೀವು ಸಂವಿಧಾನದ ಬಗ್ಗೆ ನಿಮ್ಗೆ ನಂಬಿಕೆ ಇದ್ರೆ, ಕಾನೂನಿನ ಬಗ್ಗೆ ನಿಮ್ಗೆ ಗೌರವ ಇದೆ ಅಂತಾದ್ರೆ, ಕಾಕಿಯ ನಿಮ್ಗೆ ಗೌರವ ಇದ್ರೆ, ಇಂತಹ ಗೂಂಡಾ ಶಾಸಕನ ವಿರುದ್ಧ ಸುಮೋಟೋ ಕೇಸು ದಾಖಲಿಸುವ ಮೂಲಕ ನಾನು ಕಾಕಿಯ ಧರ್ಮವನ್ನ ಪಾಲಿಸ್ತೇನೆ ಮಂಡ್ಯ ಎಸ್ ಪಿ ಅವರು ನಿರೂಪಿಸಬೇಕು ಅಂತ ಹೇಳಿ ಅವರಲ್ಲಿ ನಾನು ಆಗ್ರಹಿಸ್ತೇನೆ. ಹಾಗೆ ಮಾತ್ರ ಮಾತ್ರ ಈ ಪೊಲೀಸ್ ವ್ಯವಸ್ಥೆಗೆ, ಕಾನೂನಿಗೆ, ಸಂವಿಧಾನಕ್ಕೆ ಒಂದು ಅರ್ಥ ಬರುತ್ತೆ. ಇಂಥ ಗೂಂಡಾಗಳಿಗೆ ಈ ರೀತಿ ಕಾನೂನು ಪಾಠ ಕಲಿಸ್ಬೇಕು. ಶಾಸಕರೇ ಅವರು ಯಾರೇ ಒಬ್ರು ಬೀದಿಲಿ ಹೋಗೋರು ಯಾರೋ ಮಾತಾಡಿದ್ರೆ ನಮ್ಗೆ ಎಷ್ಟು ವಿಷಾದ ಆಗ್ತಾ ಇರ್ಲಿಲ್ಲ. ಒಬ್ಬ ಕಾಂಗ್ರೆಸ್ ಶಾಸಕನಾಗಿ ಶಾಸನ ರೂಪಿಸುವ ಜಾಗದಲ್ಲಿ ಹೋಗಿ ಗೌರವ ಅಲ್ಲಿ ಸಂವಿಧಾನದ ಎದುರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಜಾರಿಗೆ ತರಬೇಕಾದ ಜಾಗಕ್ಕೆ ನಾವೆಲ್ಲ ಕಲಿಸಿದ್ರೆ ಈ ರೀತಿಯ ಕೋಮುವಾದಿ ಮನಸ್ಥಿತಿಯಿಂದ ಈ ರೀತಿ ಮಾತಾಡ್ತಾರೆ ಅಂತಂದ್ರೆ ಎಂತಹ ಪರಿಸ್ಥಿತಿ ಈ ನಾಡಿಗೆ, ಅದು ಒಬ್ಬ ಕಾಂಗ್ರೆಸ್ ಎಂ ಎಲ್ ಎ ಮಾತಾಡ್ತಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸರ್ಕಾರಕ್ಕೆ ನಾವು ಈ ಎಲ್ಲ ಹೋರಾಟಗಾರರ ಪರವಿ ಪರವಾಗಿ ಮನವಿ ಸಲ್ಲಿಸುವಂತದ್ದು, ಈ ಶಾಸಕರನ್ನ ಕಂ ತಕ್ಷಣ ವಜಾಗೊಳಿಸಬೇಕು. ಮಾನ್ಯ ಸ್ಪೀಕರ್ ಅವರು ಇವರ ಶಾಸಕತ್ವವನ್ನ ಅನರ್ಹಗೊಳಿಸಬೇಕು. ಮುಂದೆ ನಾವು ಈ ವಿಚಾರದಲ್ಲಿ ಸ್ಪೀಕರ್ ಅವರನ್ನ ಭೇಟಿ ಮಾಡಲಿದ್ದೇವೆ, ರಾಜ್ಯಪಾಲರನ್ನ ನಾವು ಭೇಟಿ ಮಾಡ್ತೇವೆ, ಅಲ್ಪಸಂಖ್ಯಾತರ ಆಯೋಗಕ್ಕೆ ನಾವು ಕಂಪ್ಲೇಂಟ್ ಕೊಡ್ತೀವಿ, ಎಲ್ಲ ಕೆಲಸಗಳನ್ನ ನಾವು ಮಾಡ್ತೇವೆ. ಅದರೊಂದಿಗೆ ನಿಮ್ಮ ನಿಮ್ಮ ಜವಾಬ್ದಾರಿ ಅಂತ ಹೇಳಿ ಆಯಾ ಅಧಿಕಾರಿಗಳು ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಇವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಬೇಕು, ಸ್ವಯಂ ಪ್ರೇರಿತ ಕೇಸು ದಾಖಲಿಸಬೇಕು ಅಂತ ಆಗ್ರಹವನ್ನು ಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಎಸ್ ಟಿ ಪಿ.